ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾವೇರಿ ನದಿ ರಕ್ಷಣಾ ಸಮಿತಿ ವತಿಯಿಂದ ನ್ಯಾಯಯುತ ನೀರಿನ ಹಕ್ಕಿಗಾಗಿ ಒಂದು ದಿನದ ಕಾರ್ಯಾಗಾರ ಹಾಗೂ ವಿಚಾರ ಸಂಕಿರಣದ ಬಗ್ಗೆ ಸಮಿತಿ ಅಧ್ಯಕ್ಷರಾದ ಎಚ್ ಕೆ ರಾಮುರವರು ಇದರ ಬಗ್ಗೆ ಕುರಿತು ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಯಾದ ಶ್ರೀ ಪ್ರಶಾಂತ್ ಗೌಡ, ಬೆಂಗಳೂರಿನ ಕಾರ್ಯಾಧ್ಯಕ್ಷರಾದ ಕೆವಿ ಯಶೋಧ ರಾಜಣ್ಣ, ಎಸ್ಬಿಎಂ ಮಂಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ಕಾವೇರಿ ನದಿ ರಕ್ಷಣಾ ಸಮಿತಿ ಬೆಂಗಳೂರು ವತಿಯಿಂದ ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹ ಆವರಣದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ಒಂದು ಹತ್ತು ಹದಿನೈದು ನಿಮಿಷ ತಡವಾಗಿ ಆರಂಭ ಆಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರು ಜಿಲ್ಲೆಯ ಮಾಜಿ ಸಚಿವರಾದಂಥ ಶಿವಣ್ಣವರು ಬರ್ತೀನಿ ಅಂತ ಹೇಳಿದರು, ಸ್ವಲ್ಪ ವಿಳಂಬ ಆಗ್ತಾಯಿದೆ. ಹಾಗೆಯೇ ನಮ್ಮ ಗೌರವ ಸಲಹೆಗಾರರಾಗಿ ತೋಂಟದಾರಿಯವರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಮಲ್ಲಿಕಾರ್ಜುನಪ್ಪರು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಈ ನಮ್ಮ ಪತ್ರಿಕಾಗೋಷ್ಠಿಗೆ ನನ್ನೊಟ್ಟಿಗೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಶ್ರೀಮತಿ ಯಶೋಧರ ರಾಜಣ್ಣವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಹಾಗೆಯೇ ಇನ್ನೊಬ್ಬರು ಕಾರ್ಯಾಧ್ಯಕ್ಷರಾದಂಥ ಕೆ ಟಿ ಚಂದ್ರು ಅವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ನಮ್ಮೊಟ್ಟಿಗೆ ವಿಶೇಷ ಜಿಲ್ಲಾಧಿಕಾರಿಗಳಾಗಿ ವಿಶ್ರಾಂತಿ ಜೀವನ ಮೈಸೂರಿನಲ್ಲಿ ನಡೆಸ್ತಾ ಇರ್ತಕ್ಕಂಥವ್ರು, ನಮ್ಮ ಕಾವೇರಿ ಸಮಿತಿಯ ಸಕ್ರಿಯವಾಗಿ ತೊಡಗಿಸ್ಕೊಳ್ಳಿಕ್ಕೆ ಇಷ್ಟ ಇರ್ತಕ್ಕಂಥವರು ಕೆ ಎಂ ಚಂದ್ರೇಗೌಡರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಹಾಗೆಯೇ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಪ್ರಶಾಂತ್ ಗೌಡರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಹಾಗೆಯೇ ಎಸ್ ಪಿ ಮಂಜೂರವರು ಮಾಜಿ ನಗರ ಪಾಲಿಕಾ ಸದಸ್ಯರು ಹಾಗೂ ನಮ್ಮ ಈ ಸಂಘಟನೆಯ ನೇತಾರರಾಗಿದ್ದಾರೆ. ಹಾಗೆಯೇ ನಮ್ಮ ಮಾಜಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಈ ಸಮಿತಿಯ ಭಾಳಷ್ಟು ಸಕ್ರಿಯವಾಗಿ ತೊಡಗಿಕೊಂಡಿರ್ತಕ್ಕಂಥವರು ಚಂದ್ರಶೇಖರ್ ಅವರಿದ್ದಾರೆ. ಹಾಗೆಯೇ ನಮ್ಮ ಉಪಾಧ್ಯಕ್ಷರಾದಂಥ ಗಂಗಾಧರ ಗೌಡರಿದ್ದಾರೆ, ವಿಜೇಂದ್ರಣ್ಣವರು ಬಂದಿದ್ದಾರೆ, ಹಾಗೆ ನಮ್ಮ ಬಾಲಕೃಷ್ಣ ಅವರು ಇದ್ದಾರೆ, ಬೋರೇಗೌಡರು ಇದ್ದಾರೆ, ನಮ್ಮ ಯಮುನಾ ಮೇಡಮ್ ಕಾರ್ಯದರ್ಶಿಗಳು ಲೇಟಾಗಿ ಬಂದಿದ್ದಾರೆ, ಅವರು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಹಾಗೆ ಮಂಜುಳಾ ಮೇಡಮ್ ಅವರಿದ್ದಾರೆ. ನಮ್ಮ ಒಬ್ಬ ಯುವ ಅಧ್ಯಕ್ಷರಾದಂಥ ನಮ್ಮ ಪ್ರದೀಪ್ ರವರಿದ್ದಾರೆ, ಶರ್ಮಾ ಅವರು ಇದ್ದಾರೆ. ಇನ್ನಾರು ಈ ಕಡೆ ಬನ್ನಿ ಹಂಗೆ ಒಂಚೂರು. ನಮ್ಮ ನಾಗೇಂದ್ರ, ನಮ್ಮ ಲಕ್ಷ್ಮೀಕಾಂತ್ರವರು, ರಾಮದಾಸ್ ಅವರು, ಅನಿಲ್ ಅವರು, ಚಂದ್ರ ಅರುಣ್ ಕುಮಾರ್ ಪತ್ರಕರ್ತರು. ಹಾಗೆ ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ಮಾ ದೃಶ್ಯ ಮಾಧ್ಯಮ ಕೋರ್ತಾ ಇವತ್ತಿನ ಉದ್ದೇಶವನ್ನು ತಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾವೇರಿ ನದಿ ರಕ್ಷಣಾ ಸಮಿತಿ ಕಳೆದ ಒಂದು ಐದಾರು ತಿಂಗಳ ಹಿಂದೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು.
ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಗೆ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದಂಥ ಜಸ್ಟಿಸ್ ಗೋಪಾಲ್ ಗೌಡರು ಅವರ ಮಾರ್ಗದರ್ಶನದಲ್ಲಿ ಮತ್ತು ನಾಗಮೋಹನ್ ದಾಸ್ ಅವರು ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರು, ಇವರೆಲ್ಲರ ಸಹಕಾರದಿಂದ ಮತ್ತು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ರಾಜ್ಯಸಭಾ ಸದಸ್ಯರು ಆಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳ ಒಂದು ಆಸೆಯಂತೆ ಈ ಕಾವೇರಿ ಸಮಸ್ಯೆಯ ಬಗ್ಗೆ ಏನಾದರೂ ಮಾಡಿ ಸಮಸ್ಯೆಯನ್ನು ಗಮನ ಸೆಳೆಯಬೇಕು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಂತ ಹೇಳಿ ಒಂದು ದಿನದ ಕಾರ್ಯಾಗಾರ ಮಾಡಬೇಕು ಬೆಂಗಳೂರಿನಲ್ಲಿ ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಆ ಬಗ್ಗೆ ಉದ್ದೇಶಿಸಿ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಬೆಂಗಳೂರು ನಗರದ ಕೆಂಪೇಗೌಡ ಆಸ್ಪತ್ರೆ ಆವರಣದಲ್ಲಿರ್ತಕ್ಕಂಥ ಕೆ ಆರ್ ರಸ್ತೆ ಕುವೆಂಪು ಕಲಾಮಂದಿರ ಕಲಾಕ್ಷೇತ್ರದಲ್ಲಿ ಐದನೇ ತಾರೀಕು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ದಿವಸದ ಕಾರ್ಯಾಗಾರವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಾಗಾರದ ಉಪಸ್ಥಿತಿಯನ್ನು ನಮ್ಮ ಸ್ವಾಮೀಜಿ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಮತ್ತೊಬ್ಬರು ಪರಮ ಪೂಜ್ಯ ಮಹಾಸ್ವಾಮೀಜಿಗಳಾದಂಥ ಜಗದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ತುಮಕೂರು ಮಹಾಸ್ವಾಮಿಗಳು ಆಶೀರ್ವಾದ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಎಚ್ ಡಿ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳು, ರಾಜ್ಯಸಭಾ ಸದಸ್ಯರು ವಹಿಸಲಿದ್ದಾರೆ. ಜೊತೆಗೆ ಆಶಯ ನುಡಿ ಮತ್ತು ಈ ಸಮಾರಂಭದ ದಿಕ್ಸೂಚಿಯ ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಗೋಪಾಲ್ ಗೌಡರು ಒಪ್ಪಿಗೆ ನೀಡಿ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಕೈ ಭಾರಿ ಕೈಗಾರಿಕಾ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು, ರಾಮಲಿಂಗಾರೆಡ್ಡಿ ಅವರು, ಎಂ ಪಿಗಳಾದಂಥ ನಮ್ಮ mysuru ಜಿಲ್ಲೆಯ ವಿ ದತ್ತ ಕೃಷ್ಣರಾಜ ಒಡೆಯರು ಮತ್ತು ಸಿ ಎನ್ ಮಂಜುನಾಥ್ರವರು ಬರ್ತಾ ಇದ್ದಾರೆ. ಆವತ್ತಿನ ಮುಖ್ಯ ಅತಿಥಿಗಳಾಗಿ ಕೆಂಚಪ್ಪಗೌಡರು ಇರ್ತಾರೆ. ಬೆಳಗಿನ ಸೆಷನ್ನಲ್ಲಿ ಉದ್ಘಾಟನೆ ಆದ ನಂತರ ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಒಪ್ಪಿದ್ದಾರೆ. ಅವರ ಒಟ್ಟಿಗೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಚೆಲುವರಾಯಸ್ವಾಮಿಯವರು ಮತ್ತು mysuru ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರು, ಆಮೇಲೆ ಕಾಡಾ ಸಚಿವ ರೇಷ್ಮೆ ಮತ್ತು ಪಶುಸಂಗೋಪನಾ ಸಚಿವರಾದಂಥ ಕೆ ವೆಂಕಟೇಶ್ರವರು ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಲಿಕ್ಕೆ ಒಪ್ಪಿ ಆಗಮಿಸ್ತಾ ಇದ್ದಾರೆ. ಅವತ್ತು ಎರಡನೇ ಸೆಷನ್ನಲ್ಲಿ ನಮ್ಮ ಕಾರ್ಯಾಗಾರ ಮತ್ತು ವಿಚಾರ ಸಂಕಿರಣದ ಬಗ್ಗೆ ನೀರಾವರಿ ತಜ್ಞರು ನಾಲ್ಕು ಜನರು ಒಪ್ಪಿಗೆ ನೀಡಿದ್ದಾರೆ. ಅವರೆಲ್ಲರ ಸಂಯುಕ್ತವಾಗಿ ನಲವತ್ತೈದು ನಿಮಿಷ ವಿಚಾರ ಸಂಕಿರಣದಲ್ಲಿ ನೀರಾವರಿಯ ಸಮಸ್ಯೆಯ ಬಗ್ಗೆ ಅಭಿಪ್ರಾಯ ಮಂಡನೆ ಮಾಡ್ತಾ ಇದ್ದಾರೆ. ಮತ್ತು ಕಾನೂನಿನ ತೊಡಕು ಮತ್ತು ಸಲಹೆಗಳ ಬಗ್ಗೆ ಸುಪ್ರೀಂ ಕೋರ್ಟಿನ ಹಿರಿಯ ವಕೀಲರಾಗಿರ್ತಕ್ಕಂಥ ನಮ್ಮ ಮತ್ತು ಯಶೋಧರ ರಾಜಣ್ಣರವರ ಸಹೋದರರು ಧನಂಜಯರವರು ಆಗಲೇ ಪ್ರಿಲಿಮಿನರಿಯಾಗಿ ಮಾತಾಡಿದ್ದಾರೆ. ಜೊತೆಗೆ ಅವತ್ತಿನ ದಿವಸ ವಿಷಯ ಮಂಡನೆ ಮಾಡ್ತಾ ಇದ್ದಾರೆ. ಮತ್ತೊಬ್ಬರು ಹೈಕೋರ್ಟಿನ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಆರ್ ಎಸ್ ರವಿ ಅವರು, ಅವರು ಸಾಲಿಗ್ರಾಮದ ಕಡೆಯವರು, ಅವರು ಸಹ ಆಗಮಿಸ್ತಾ ಇದ್ದಾರೆ. ಮತ್ತು ರೈತ ಸಂಘಟನೆಗಳಿಂದ ಮೈಸೂರಿನ ಬಡಗಲಪುರ ನಾಗೇಂದ್ರ ಅವರು ಮತ್ತು ಕುರುಬೂರು ಶಾಂತಕುಮಾರ್ ಅವರು, ಮಂಡ್ಯದಿಂದ ಸುನಂದ ಜಯರಾಮ್ರವರು, ಕೆ ಬೋರಯ್ಯನವರು, ಬೆಂಗಳೂರಿನ ಚಿಕ್ಕಬಳ್ಳಾಪುರದ ಅಂಜನ್ ರೆಡ್ಡಿ ಅವರು, ಇವರು ಶಾಶ್ವತ ನೀರು ಹೋರಾಟ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಜೊತೆಗೆ ಬಿಜ್ಜಾವರದ ಎಚ್ ಲೋಕೇಶ್ ಸಂಸ್ಥಾಪಕ ಅಧ್ಯಕ್ಷರು ಒಂದೇ ಭಾರತಂ, ಇವರು ನೀರನ್ನು ಹೇಗೆ ಯುಟಿಲಿಟಿ ಮಾಡ್ಕೋಬೇಕು, ವೇಸ್ಟ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಭಾಳಷ್ಟು ಬೆಳಕನ್ನು ಚೆಲ್ತಾ ಇರ್ತಕ್ಕಂಥವ್ರು. ಇವರು ಕಾವೇರಿ ಕೊಳ್ಳದ ನೀರು ಎಷ್ಟು ಪೋಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಮತ್ತು ಸಮಾರೋಪ ಸಮಾರಂಭವನ್ನು ಈ ಸಭೆಯಲ್ಲಿ ಏನು ನಡೀತು ಆ ಎಲ್ಲ ವಿಚಾರದ ಬಗ್ಗೆ ಒಂದು ರೂಪುರೇಷೆಯನ್ನು ಮಾಡಿ ಮುಂದೆ ಯಾವ ರೀತಿ ಇದನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಕಾನೂನಾತ್ಮಕವಾಗಿ ಮತ್ತು ಸರ್ಕಾರದ ವತಿಯಿಂದ ಅನ್ನುವಂಥ ವಿಚಾರದ ಬಗ್ಗೆ ಜಸ್ಟಿಸ್ ಗೋಪಾಲ್ ಗೌಡರು ಮತ್ತು ಚಂದ್ರಶೇಖರ್ ಅವರು, ಜಸ್ಟಿಸ್ ಮತ್ತು ಎ ಜೆ ಸದಾಶಿವರವರು ಒಳಗೊಂಡಂತೆ ಕಾನೂನು ಮತ್ತು ತಜ್ಞರೆಲ್ಲ ಸೇರಿ ಒಂದು ರೂಪುರೇಷೆಯನ್ನು ಮಾಡಿ ಸಮಾರೋಪ ಸಮಾರಂಭವನ್ನು ಮಾಡಬೇಕು ಅಂತೇಳಿ ನಮ್ಮ ಸ್ವಾಮೀಜಿಯವರ ಆಶಯವಾಗಿದೆ. ಹಾಗಾಗಿ ಸಮಾರಂಭ ಸಮಾರಂಭಕ್ಕೆ ಉಪಮುಖ್ಯಮಂತ್ರಿಗಳು ಹಾಗೂ ಭಾರಿ ನೀರಾವರಿ ಸಚಿವರು ಹಾಗೂ ಬೆಂಗಳೂರು ನಗರದ ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಒಪ್ಪಿದ್ದಾರೆ, ಬರ್ತಾ ಇದ್ದಾರೆ. ಮತ್ತು ಆ ಸಮಾರಂಭದಲ್ಲಿ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಮತ್ತು ರಾಜ್ಯ ರೈಲ್ವೆ ಸಚಿವರು, ಭಾರತ ಸರ್ಕಾರ ಮತ್ತು ಜಲಾನಯನ ಅಭಿವೃದ್ಧಿ ಸಚಿವರಾದಂಥ ವಿ ಎಸ್ ಸೋಮಣ್ಣವರು ಬರ್ತಾ ಇದ್ದಾರೆ. ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ರವರು ಮತ್ತು ಆ ದಿನ ನಮ್ಮ ಇನ್ನೊಬ್ಬರು ಕಾನೂನು ಇದು ವಕೀಲರ ಸಂಘದ ಪರಿಷತ್ತಿನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಿರೀಶ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಜೊತೆಗೆ ಅವತ್ತಿನ ಕನ್ಕ್ಲೂಡಿಂಗ್ ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೋನಾರೆಡ್ಡಿಯವರು ಸಹ ಆಗಮಿಸ್ತಾ ಇದ್ದಾರೆ. ಈ ನಮ್ಮ ಈ ಸಮಸ್ಯೆಗಳ ಬಗ್ಗೆ ಒಂದು ನೂರು ವರ್ಷದ ಜಟಿಲವಾದಂಥ ಈ ಸಮಸ್ಯೆ ಏನು ಕಾವೇರಿ ಕೊಳ್ಳದ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ ಆಗಿಂದಾಗೆ ತಲೆದೋರ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ನೂರು ವರ್ಷದಿಂದ ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ.
ಇವತ್ತು ಬ್ರಿಟಿಷ್ ಸರ್ಕಾರ ಏನು ನಮ್ಮ ಮೈಸೂರಿನ ಮಹಾಸಂಸ್ಥಾನದ ಕೃಷ್ಣರಾಜ ಒಡೆಯರವರು ಆಸೆಯಂತೆ ಕನ್ನಂಬಾಡಿ ಕಟ್ಟು, ಕಾವೇರಿಗೆ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಒಡಂಬಡಿಕೆ ಮಾಡಿಕೊಂಡ್ರು ಮದ್ರಾಸ್ ಸರ್ಕಾರ ಮತ್ತು mysuru ಸಂಸ್ಥಾನ ಸರ್ಕಾರ ಬ್ರಿಟಿಷ್ ಸರ್ಕಾರದ ನೇತೃತ್ವದಲ್ಲಿ. ಅವತ್ತಿನಿಂದ ಈ ಸಮಸ್ಯೆ ಹಾಗೆಯೇ ಮುಂದುವರಿತಾ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ತ್ ಮೂರರಲ್ಲಿ ಒಂದು ಸಂಕಷ್ಟವಾದಂಥ ಪರಿಸ್ಥಿತಿನಲ್ಲಿ ಟ್ರಿಬ್ಯುನಲನ್ನು ರಚಿಸಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಚರ್ಚೆಯನ್ನು ಮಾಡಿಸಿ ಹಂಚಿಕೆಯ ಕಾರ್ಯ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು ಪತ್ರಿಕೋದ್ಯಮದವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಹಿರಿಯರಿಗೆ ತಿಳಿದಿರ್ತಕ್ಕಂಥ ವಿಚಾರ. ಹಾಗಾಗಿ ಹಲವಾರು ವರ್ಷಗಳಿಂದ ಬೇಸಿಗೆ ಬತ್ತು ಅಂತಂದರೆ ಸಂಕಷ್ಟನೇ, ಕುಡಿ ನೀರಿಂದಿರ್ಬೋದು ಮತ್ತು ರೈತಾಪಿ ವರ್ಗದವ್ರಿಗಿರ್ಬೋದು. ಈ ಎಂಟು ಜಿಲ್ಲೆಗಳಲ್ಲಿ ಹಾಹಾಕಾರ ತಲೆದೋರ್ತಾ ಇದೆ. ಈ ಬಗ್ಗೆ ಸ್ವಾಮೀಜಿಯವರು ಮತ್ತು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಂತ ದೇವೇಗೌಡರು ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಕೇಂದ್ರ ಸರ್ಕಾರ ಮತ್ತು ಟ್ರಿಬ್ಯುನಲ್ ಆದೇಶ ಹೊರಡಿಸ್ಬಿಟ್ಟಿದೆ, ಇಂತಿಷ್ಟು ನೀರನ್ನು ಎರಡೂ ರಾಜ್ಯಗಳಿಗೆ ಹಂಚಿಕೊಳ್ಬೇಕು ಅಂತಂತೇಳಿ. ನಮಗೆ ಅವೈಜ್ಞಾನಿಕವಾದಂಥ ತೀರ್ಪು ನಮ್ಮ ಮೇಲೆ ಗದೆಯನ್ನು ಎತ್ತಿದೆ, ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಸಲಹೆಯನ್ನು ನೀಡಿದ್ರಿಂದ, ಜೊತೆಗೆ ತಮಗೆಲ್ಲ ಗೊತ್ತಿರುವಂತೆ ಬೆಂಗಳೂರು ನಗರದ ಕುಡಿಯುವ ನೀರಿಗೆ ಮೇಕೆದಾಟು ಯೋಜನೆಯನ್ನು ತರಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎರಡೂ ಸರ್ಕಾರಗಳು, ಹಿಂದೆ ಇದ್ದಂಥ ಎರಡು ಸರ್ಕಾರ ಮತ್ತು ಈಗಿನ ಪ್ರಸ್ತುತ ಸರ್ಕಾರ, mysuru ಬೆಂಗಳೂರು ಕುಡಿಯುವ ನೀರು ಯೋಜನೆಗೆ ಸುಮಾರು ಮೂವತ್ತೈದು ಟಿ ಎಮ್ ಸಿ ನೀರು ಬೇಕು ಅಂತ ಹೇಳಿ ಪ್ರಸ್ತುತ ಒಂದೂವರೆ ಕೋಟಿ ಜನರಿದ್ದಾರೆ ಮತ್ತು ಕೈಗಾರಿಕೆ ಇದೆ, ಬೇರೆ ವಾಣಿಜ್ಯ ಬಳಕೆಗೆ ಎಲ್ಲ ವ್ಯವಸ್ಥೆಗಳು ನಮಗೆ ಬೇಕು ಅಂತ ಹೇಳಿ ವಾದವನ್ನು ಮಂಡಿಸಿ ಮನವಿಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಹಸಿರು ವಲಯವಾಗಿರೋದ್ರಿಂದ, ಪರಿಸರ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಹನ್ನೆರಡು ಸಾವಿರ ಹೆಕ್ಟೇರ್ ಜಾಗವನ್ನು ಆಕ್ರಮಿಸ್ಕೊಳ್ಳುತ್ತೆ, ಅದಕ್ಕೆ ಕೊಡ್ಲಿಕ್ಕೆ ಬರಲ್ಲ ಅಂತ ಹೇಳಿ ಒಂದು ಪೆಂಡಿಂಗ್ ಇಟ್ಟಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಮತ್ತು ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಒಂದು ಸಲಹೆಯನ್ನು ಕೊಟ್ ಕೊಟ್ಟಿದ್ದಾರೆ. ನಮಗೆ ಮೂವತ್ತೈದು ಟಿ ಎಮ್ ಸಿ ವ್ಯಾಪ್ತಿ ಒಳಗಡೆ ಆಗೋದಾದರೆ ಆರು ಸಾವಿರ ಎಕರೆ ಭೂ ಪ್ರದೇಶ ಮಾತ್ರ ಸೀಮಿತ ಆಗುತ್ತೆ, ಅದು ಸುಲಲಿತವಾಗಿ ಆ ಒಂದು ಪರಿಸರ ಮತ್ತು ಹಸಿರು ಸೇನೆಯ ಹೊರಗಡೆ ಬರುತ್ತೆ, ಅದಕ್ಕಾದ್ರೂ ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಚರ್ಚೆಗಳು ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಾವೊಂದು ಶಾಶ್ವತವಾಗಿ ಏನಾದರೂ ಒಂದು ಪರಿಹಾರ ಕಂಡುಹಿಡಿಯಬೇಕು ಅನ್ನುವಂಥ ದೃಷ್ಟಿನಲ್ಲಿ ಜಸ್ಟಿಸ್ ಗೋಪಾಲಗೌಡರು ಸ್ವಾಮೀಜಿಯವರ ಒಂದು ಎಲ್ಲ ಧರ್ಮದ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರನ್ನು ಒಗ್ಗೂಡಿಸಿ ಈ ಒಂದು ಕಾರ್ಯಾಗಾರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಈ ಭಾಗದ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಮಾಡಿ ಆಹ್ವಾನವನ್ನು ನೀಡಿ ಬಂದಿದ್ದೇವೆ. ಅದೇ ರೀತಿ ಮೈಸೂರಿನಲ್ಲೂ ಇವತ್ತು ಎಲ್ಲರ ಸಮ್ಮುಖದಲ್ಲಿ ವಿಶೇಷವಾಗಿ ಐದನೇ ತಾರೀಕಿಗೆ, ಮುಂದಿನ ತಿಂಗಳ ಐದನೇ ತಾರೀಕಿಗೆ ಶನಿವಾರ ಇಲ್ಲಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿನಿಧಿಗಳಾಗಿ ಭಾಗವಹಿಸಬೇಕು. ಅಲ್ಲಿ ಏನು ಅಭಿಪ್ರಾಯಗಳು ಬರ್ತದೆ ಅದನ್ನೆಲ್ಲನ ಕ್ರೋಢೀಕರಿಸಿ ಮುಂದಿನ ಕಾನೂನಾತ್ಮಕ ಹೋರಾಟ ಅಥವಾ ಸರ್ಕಾರದ ಮೊರೆ ಹೋಗುವಂಥದ್ದು ಈ ಪ್ರಯತ್ನವನ್ನು ಮಾಡಲಿಕ್ಕೆ ಈ ಒಂದು ಸಹಕಾರವನ್ನು ಕೋರಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಮತ್ತು ಈ ಬಗ್ಗೆ ಹೆಚ್ಚಿನ ವಿವರವನ್ನು ನಮ್ಮ ಜಿಲ್ಲಾಧಿಕಾರಿಗಳಾಗಿದ್ದಂಥ ಕೆ ಎಂ ಚಂದ್ರೇಗೌಡರು ಮಾತಾಡ್ತಾರೆ, ಆಮೇಲೆ ನಮ್ಮ ಯಶೋಧರ ರಾಜಣ್ಣವರು ಮಾತಾಡ್ತಾರೆ, ಆಮೇಲೆ ಗೋ ನಮ್ಮ ಪ್ರಶಾಂತ್ ಗೌಡರು ಒಂದೆರಡು ಮಾತಾಡಲಿ. ಚಂದ್ರ.
ಕಾವೇರಿ ವಿಷಯದಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ಕಡಿಮೆ ಆಗಿದೆ. ನಾವು ಸಮಸ್ಯೆ ಬಂದಾಗ ಹೋರಾಟ ಮಾಡ್ತೀವಿ. ತಮಿಳುನಾಡವರು ಸಮಸ್ಯೆ ಬರೋಕ್ಕೆ ಮುಂಚೆನೇ ಹೋರಾಟ ಮಾಡ್ತಾರೆ. ನಾವು ಯಾವುದೇ ಮಾಡ್ಬೇಕಾದ್ರೆ ಯೋಜನೆಯನ್ನು ಸರಿಯಾಗಿ ರೂಪಿಸ್ಕೊಂಡು ಕಾರ್ಯಕ್ಕೆ ಹೋಗಿಸ್ತೀವಿ. ನಮ್ಮಲ್ಲಿ ಏನು ನೀರಾವರಿ ಇದೆ ಬೆಳೆಸ್ತಿದ್ದೀವಿ, ನಮ್ಮದೆಲ್ಲ ಕಲ್ಲು ಮಣ್ಣಿನ ಜಾಗ, ಇದಕ್ಕೆ ಹೆಚ್ಚು ನೀರು ಬೇಕು. ಅದೇ ತಮಿಳುನಾಡು ಡೆಲ್ಟಾ ಅಂತೀವಿ, ಅಂದರೆ ಒಳ್ಳೆ ಉತ್ತಮವಾದ ಜಾಗದಲ್ಲಿ ಇದೆ ಅದು. ಅಲ್ಲಿ ಅಂಥ ನೀರಾವರಿ ವ್ಯವಸ್ಥೆ ಅಷ್ಟು ಬೇಕಾಗೋದಿಲ್ಲ. ಆದರೂ ಅವರು ನೀರಾವರಿ ತಗೊಂಡು ಮೂರು ಬೆಳೆ ಬೆಳೀತಾ ಇದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಆದರೆ ಈಗ ರಮಣ್ಣ ಅವ್ರು ಹೇಳ್ದಂಗೆ ಇದಕ್ಕೇನಂದ್ರೆ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು. ಸರ್ಕಾರ ಒಂದರಿಂದ ಸಾಧ್ಯ ಇಲ್ಲ, ಜನಪ್ರತಿನಿಧಿಗಳು, ಜನರು ಎಲ್ಲರೂ ಸಹಕರಿಸ್ಬೇಕು. ಇಲ್ಲಿ ಯಾಕೆ ಅಂದರೆ ಎಲ್ಲ ವಿಷಯಗಳಲ್ಲಿ ಹೋರಾಟ ಮಾಡಬೇಕಂದ್ರೆ ಕಾನೂನು ಒಂದೇ ಸಾಧ್ಯ. ತಮಿಳುನಾಡು ಅದಕ್ಕಾಗಿ ಅವರು ಅಲ್ಲಿನ I A S ಆಫೀಸರ್ಗಳು, ಕಾನೂನು ತಜ್ಞರು, ನೀರಾವರಿ ತಜ್ಞರು ಎಲ್ಲರೂ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ಫೂರಕವಾಗಿ ನಾವು ಹೋರಾಟ ಮಾಡಬೇಕು. ನಮ್ಮಲ್ಲಿ ಏನಾಗಿದೆ, ಮಂಡ್ಯದಲ್ಲಿ ಎಕ್ಸ್ಪ್ರೆಸ್ಸಲ್ಲಿ ಈ ನೀರಿನ ಸಮಸ್ಯೆ ಬಂದು ಸ್ಟ್ರೈಕ್ ಮಾಡ್ತೀವಿ. ಸ್ಟ್ರೈಕ್ ಆಗೋದು ಏನಾಗುತ್ತೆ, ನಮ್ಮವ್ರಿಗೆ ತೊಂದರೆ ಆಗುತ್ತೆ ಹೊರತು ಬೇರೆ ಯಾರಿಗೂ ತೊಂದರೆ ಆಗೋದಿಲ್ಲ. ಅದರಿಂದ ನಾನು ಇದ್ರ ಬಗ್ಗೆ ಹಿಂದಿನ ಮಾಜಿ ಸಚಿವರಂತ ಆತ್ಮಾನಂದ ಅವ್ರಿಗೆ, ಸಚಿವರ ಮಾದೇಗೌಡರಿಗೆಲ್ಲ ಹೇಳಿದೆ, ಒಂದು ಸಮಿತಿ ಮಾಡಿ ಅದಕ್ಕೆ ಕೆಲವು ದುಡ್ಡು ಸಂಗ್ರಹಿಸಿ, ಬೇಕಾದ್ರೆ ಎಲ್ಲರೂ ಸಂಗ್ರಹಿಸಿ ಅದಕ್ಕೊಂದು ಹೋರಾಟಕ್ಕೆ ಒಂದು ರೂಪುರೇಷೆ ಮಾಡಬೇಕು. ಸುಮ್ಮನೆ ನಾವು ಹೋರಾಟ ಮಾಡ್ತೀವಿ ಅಂತ ಹೋರಾಟ ಇಲ್ಲವಂಥವರಲ್ಲಿ ಉದ್ಯೋಗ ಮಾಡುವಂಥದ್ದು ಸೂಕ್ತ ಅಲ್ಲ. ಇದಕ್ಕೆ ಒಂದು ಹೋರಾಟ ಮಾಡ್ಬೇಕಂತ ಈಗ ರಾಮಣ್ಣವ್ರು ಹೇಳಿದ್ಮೇಲೆ ಈಗ ಒಂದು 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 ಮಟ್ಟಕ್ಕೆ ಬಂದಿದೆ. ಇದಕ್ಕೆ ಎಲ್ಲರೂ ಸಹಕಾರ ಬೇಕು. ಇದು ಮಂಡ್ಯದವ್ರಿಗೆ ಅಂತಲ್ಲ, mysuru ಅಂತಲ್ಲ, ಕೊಡಗು ಅಂತಲ್ಲ, ಬೆಂಗಳೂರು ಅಂತ ಅಂತಲ್ಲ, ನೀರಿನ ಸಮಸ್ಯೆ ಎಲ್ರಿಗೂ ಬೇಕು. ಏನಾಗಿದೆ ದಿನನಿತ್ಯದಲ್ಲಿ ಈಗ ಕುಡಿಯುವ ನೀರ್ದು ಭಾಳ ಸಮಸ್ಯೆ ಬೆಂಗಳೂರಂತೂ. ಬೋರಲ್ಲಿ ಹೊಡೆದ್ರೆ ಬೋರ್ ನೀರೇ ಬರೋದಿಲ್ಲ ಅಲ್ಲಿ. ಈ ಕಳೆದ ವರ್ಷ ಭಾಳ ಸಮಸ್ಯೆ, ಬೆಂಗಳೂರು ಸಖತ್ ಸಮಸ್ಯೆ ಆಗೋಯ್ತು. ಟ್ಯಾಂಕರ್ ನೀರೇ ನೀರು ಸಾಕಾಗ್ತಾ ಇಲ್ಲ, ಆ ಪರಿಸ್ಥಿತಿ ಹೊರಟೋಗಿತ್ತು. ಅದರಿಂದ ನಾವು ಕಾವೇರಿ ನೀರಲ್ಲಿ ನಮ್ಗೆ ದಕ್ಕಬೇಕು ಕಾನೂನುಬದ್ಧವಾಗಿ, ಅದು ದಕ್ಸೋಕ್ಕೆ ಹೋರಾಟ ಮಾಡಬೇಕು. ಹೋರಾಟ ಮಾಡ್ಬೇಕಂದ್ರೆ ಮುಷ್ಕರ ಮಾಡೋದಾಗಲಿ ಹೋರಾಟ ಮಾಡೋದಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು. ಇದಕ್ಕೆ ಎಲ್ಲರೂ ಸಹಕಾರ ಬೇಕಂತ ನಾನು ಹೇಳಿ ನಿಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.